ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರೇ, ನಿಮ್ಮೆಲ್ಲರಿಗೂ ಕೂಡ ಒಂದು ಮುಖ್ಯವಾದ ಸೂಚನೆ ಇಲ್ಲಿದೆ. ದಯಮಾಡಿ ಈ ವಿಡಿಯೋವನ್ನು ಸರಿಯಾಗಿ ಕೇಳಿ ಹಾಗೂ ನನ್ನ ಈ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ತಾ, ಇಲ್ಲಿರ್ತಕ್ಕಂಥ ಮುಖ್ಯ ಸೂಚನೆ ಏನಪ್ಪ ಅಂತಂದರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ 2019-20ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಯನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ, KG ರಸ್ತೆ, ಬೆಂಗಳೂರು ಇವರು ನಮಗೆ ಸುಮಾರು 3-4 ತಿಂಗಳ ಹಿಂದೆ ಈ ನೇಮಕಾತಿಯ ಪ್ರಕಟಣೆಯನ್ನು ಪ್ರಕಟಿಸಿದ್ದರು. ಅದರ ಪ್ರಕಾರ ನಮ್ಮ ಪರೀಕ್ಷೆ ಹೈದರಾಬಾದ್ ರೀಜನ್ಗೆ 80%ರಷ್ಟು ನಡೆಸ್ತಕ್ಕಂಥ ಈ ಸ್ಪರ್ಧಾತ್ಮಕ ಪರೀಕ್ಷೆಯ ದಿನಾಂಕವನ್ನು 18 ಮತ್ತು 19ನೇ ತಾರೀಕು ಮೇ ತಿಂಗಳನ್ನು ನಿಗದಿಗೊಳಿಸಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಹಾಗೂ ನಮ್ಮ ಕಲಬುರಗಿ ಕ್ಷೇತ್ರದ ಚಿಂಚೋಳಿ ಕ್ಷೇತ್ರಕ್ಕೆ ಮರು ಚುನಾವಣೆ ಮತ್ತು ಉಪಚುನಾವಣೆಯನ್ನು ನಡೀತಿರೋದ್ರಿಂದ ಈ ಒಂದು ಪರೀಕ್ಷಾ ದಿನಾಂಕವನ್ನು ಹೈದರಾಬಾದ್ ಕರ್ನಾಟಕ ರೀಜನ್ ಅವರಿಗೆ ಮಾತ್ರ 19ನೇ ಮತ್ತು 18ನೇ ತಾರೀಕು ನಡೀಬೇಕಾದಂಥ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಜೂನ್ 1 ಮತ್ತು 2ನೇ ತಾರೀಕನ್ನು ನಡೆಸಲಾಗುತ್ತೆ. ಇದನ್ನು ಎಲ್ಲ ಸ್ಪರ್ಧಾ ಮಿತ್ರರು ಕೂಡ ವಿಚಾರವನ್ನು ತಿಳ್ಕೊಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಎಲೆಕ್ಷನ್ ಇರೋದ್ರಿಂದ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ, ಮತ್ತು ಎಲೆಕ್ಷನ್ ಸಬ್ ಎಲೆಕ್ಷನ್ ಆಗಿರೋದ್ರಿಂದ ಈಗ ನಮ್ಮ ಚಿಂಚೋಳಿ ಶಾಸಕರಾದಂಥ ಉಮೇಶ್ ಜಾಧವ್ರವರು, ಡಾಕ್ಟರ್ ಉಮೇಶ್ ಜಾಧವ್ರವರು ಆ ಒಂದು ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ನೀಡಿ ಅವರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತಂದರೆ ಜಿಲ್ಲೆಯ ಮುಖ್ಯ ಏನಂತ ಕರಿತೀವಿ ಅವ್ರನ್ನ, ಆ ಪಾರ್ಲಿಮೆಂಟ್ ಮೆಂಬರ್ಶಿಪ್ಗೆ ಅವರು ಸ್ಪರ್ಧೆ ಮಾಡಿರೋದ್ರಿಂದ ಹಾಗಾಗಿ ಆ ಕ್ಷೇತ್ರ ತೆರವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಎಲೆಕ್ಷನ್ ನಡೀತಾ ಇದೆ. ಅದನ್ನು ನಾವು ಉಪಚುನಾವಣೆ ಅಂತ ಕರಿತೀವಿ. ಈ ಉಪಚುನಾವಣೆ ನಡೀತಿರ್ತಕ್ಕಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಪರೀಕ್ಷೆ ದಿನಾಂಕವನ್ನು ಮುಂದೂಡಲಾಗಿದೆ. ಆದರೆ ಇನ್ನೊಂದು ಮುಖ್ಯ ಸೂಚನೆಯನ್ನು ತಿಳ್ಕೋಬೇಕು. 25, 26ನೇ ತಾರೀಕು ಮೇ ತಿಂಗಳಲ್ಲಿ ನಡಿಬೇಕಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವುದೇ ರೀತಿಯಾದಂತಹ ದಿನಾಂಕ ಬದಲಾವಣೆ ಇಲ್ಲ. ಖಂಡಿತವಾಗ್ಲೂ ಕೂಡ ಮೇ 25, 26ರಂದು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ಏನು ಉಳಿದ 23 ಜಿಲ್ಲೆಗಳಲ್ಲಿ ನಡೀತಾ ಇದ್ದಾವೆ, ಆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅವತ್ತೇ ನಡೀತವೆ. ಹಾಗಾಗಿ ಎಲ್ಲ ಸ್ಪರ್ಧಾಳುಗಳು ಕೂಡ ದಯವಿಟ್ಟು ಇತ್ತ ಕಡೆ ಗಮನ ಹರಿಸಿ ಈ ಒಂದು ಪರೀಕ್ಷೆ ದಿನಾಂಕವನ್ನು ಸರಿಯಾಗಿ ತಿಳ್ಕೋಬೇಕು. ಮತ್ತು ಅವತ್ತಿನಿಂದಲೇ ಪರೀಕ್ಷೆಯನ್ನು ಎದುರಿಸಲಿ. ಎಲ್ಲರೂ ಕೂಡ ಆ ಪರೀಕ್ಷೆ ಎದುರಿಸ್ತಕ್ಕಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ಆಲ್ the best ಹೇಳ್ತಾ ಈ ನನ್ನ ಎವರ್ಲಾಸ್ಟಿಂಗ್ ದುರ್ಗನ್ಸ್ ಟ್ಯುಟೋರಿಯಲ್ಗೆ ನಾನು ಧನ್ಯವಾದಗಳನ್ನು ಸಾರಿ ಈ ಟ್ಯುಟೋರಿಯಲ್ಸ್ ವತಿಯಿಂದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ ಬೆಲ್ ಬಟನ್ನ ಒತ್ತಿ ನೀವು ಸಹಕರಿಸಬೇಕಾಗಿ ಅಂತೇಳಿ ಕೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.